ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ದಿನದ ಹಿನ್ನೆಲೆ ತುಮಕೂರು ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ನಿವೃತ್ತರಾದ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತುಮಕೂರು ಜಿಲ್ಲೆ ಪೊಲೀಸ್ ಕವಾಯತು ಮೈದಾನದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ದಿನ ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮರಿಯಪ್ಪ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಿವೃತ್ತರಾದ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಪೊಲೀಸ್ ಅಧೀಕ್ಷಕ ಮರಿಯಪ್ಪ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಕೆವಿ, ಬಿಎಸ್ ಅಬ್ದುಲ್ ಖಾದರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಸಿದ್ದರಾಮಯ್ಯ ಸರ್ಕಾರದ ಬೆಲೆ ಏರಿಕೆ ವಿರೋಧಿಸಿ ಬಿಜೆಪಿ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದೆ. ನಗರದ ಸ್ವತಂತ್ರ ಉದ್ಯಾನವನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಧರಣಿ ಆರಂಭವಾಗಿದೆ. ಸಿದ್ದರಾಮಯ್ಯ ಸರ್ಕಾರದ ಬೆಲೆ ಏರಿಕೆ ವಿರೋಧಿಸಿ ಬಿಜೆಪಿ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದೆ. ನಗರದ ಸ್ವತಂತ್ರ ಉದ್ಯಾನವನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಧರಣಿ ಆರಂಭವಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿಪಕ್ಷ ನಾಯಕರಾದ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸೇರಿದಂತೆ ಸಂಸದರು, ಶಾಸಕರು ಸೇರಿದಂತೆ ಹಲವಾರು ಪ್ರಮುಖರು ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಏಪ್ರಿಲ್ ಐದರಂದು ಎಲ್ಲಾ ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರ ಮತ್ತು ಮಂಡಲ ಮಟ್ಟದಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ಮೈಸೂರಿನಿಂದ ಜನಾಕ್ರೋಶ ಯಾತ್ರೆ ಏಪ್ರಿಲ್ ಏಳರಿಂದ ಆರಂಭವಾಗಲಿದೆ.
ಬಹುಮತವನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಟ್ಟಾಗ ಯಾವ ರೀತಿ ಒಂದು ತೊಗಲಕ್ ದರ್ಬಾರ್ ನಡೆಸಿ ಜನಹಿತವನ್ನ ಮರೆತು ಸಾಮಾನ್ಯ ಜನ ಬದುಕಕ್ಕೆ ಸಾಧ್ಯವಿಲ್ಲದಷ್ಟು ಉಸಿರು ಕಟ್ಟುವಂತಹ ಪರಿಸ್ಥಿತಿ ತಂದಿರುವಂತಹದ್ದು ಸಿದ್ದರಾಮಯ್ಯ ಸರ್ಕಾರದ ಒಂದು ಸಾಧನೆ ಅಂತ ಹೇಳಬೇಕಾಗತ್ತೆ. ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕಾಮಗಾರಿಗಳಿಗೆ ಇದೊಂದು ಅಲ್ಪಸಂಖ್ಯಾತ ತುಷ್ಟೀಕರಣ ನೀತಿ. ಉಳಿದ ಹಿಂದೂಗಳು ಏನು ಅಪರಾಧ ಮಾಡಿದ್ರು, ನಾವು ಮುಸ್ಲಿಂ ವಿರೋಧಿಗಳಲ್ಲ, ಆದರೆ ಎಲ್ಲರಿಗೂ ಸರಿಸಮಾನವಾಗಿ ನೋಡ್ಕೊಳ್ಬೇಕಾಗಿರುವಂತಹದ್ದು ಒಬ್ಬ ರಾಜ್ಯ ರಾಜ್ಯದ ಮುಖ್ಯಮಂತ್ರಿಯ ಕರ್ತವ್ಯ. ಅದನ್ನು ಮಾಡದೇನೆ ಹಿಂದೂಗಳಿಗೆ ದ್ರೋಹ ಮಾಡಿರುವಂತಹ ಕೆಲಸವನ್ನ ಮಾಡಿದ್ದಾರೆ. ಪ್ರತಿ ತಿಂಗಳು ಒಂದಲ್ಲ ಒಂದು ರೀತಿ ಬೆಲೆಯನ್ನು ಹೆಚ್ಚಳ ಮಾಡ್ತಾನೆ ಇದ್ದಾರೆ. ತಮಗೆ ಗೊತ್ತಿದೆ, ಇಡೀ ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಆದರೆ ಕರ್ನಾಟಕದಲ್ಲಿ ಲೀಟರ್ಗೆ ಮೂರು ರೂಪಾಯಿ ಹೆಚ್ಚಳವನ್ನು ಮಾಡಿದ್ದಾರೆ. ಬಸ್ ದರವನ್ನು ಏರಿಕೆ ಮಾಡಿದ್ದಾರೆ. ವಿಶೇಷವಾಗಿ ಮೆಟ್ರೋ ದರವನ್ನ ಶೇಕಡ ನೂರರಷ್ಟು ಹೆಚ್ಚು ಮಾಡಿದ್ದಾರೆ. ಸಾಮಾನ್ಯ ಜನ ಉಪಯೋಗಿಸುವಂತಹ ಹಾಲಿನ ದರವನ್ನ ಹಿಂದೆಂದೂ ಇಲ್ಲದ ರೀತಿಯಲ್ಲಿ ಒಂದೇ ಬಾರಿಗೆ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಿಸಿದರೆ, ಒಂದೇ ವರ್ಷದಲ್ಲಿ ಒಂದು ಲೀಟರ್ ಹಾಲಿಗೆ ಒಟ್ಟಾರೆಯಾಗಿ ಒಂಬತ್ತು ರೂಪಾಯಿಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಪ್ರಸ್ತುತ ವಿದ್ಯುತ್ ದರವನ್ನ ಪ್ರತಿ ಯೂನಿಟ್ಗೆ ಪ್ರತಿ ಯೂನಿಟ್ಗೆ ಮೂವತ್ತಾರು ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಈ ಸರ್ಕಾರ ಬಂದ ಮೇಲೆ
ಮೂವತ್ತಾರು ಪೈಸಾ, ಮೂವತ್ತಾರು ಪೈಸಾ ರೂಪಾಯಿ ಅಲ್ಲ, ಮೂವತ್ತಾರು ಪೈಸಾ ಪೈಸಾ.
ಕ್ಷಮಿಸಿ, ಮೂವತ್ತಾರು ಪೈಸೆ. ಪ್ರಸ್ತುತ ವಿದ್ಯುತ್ ದರವನ್ನ ಮೂವತ್ತಾರು ಪೈಸೆ ಹೆಚ್ಚಳ ಮಾಡಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಇದು ಎರಡನೇ ಬಾರಿ ವಿದ್ಯುತ್ ದರವನ್ನು ಏರಿಸ್ತಾ ಇದ್ದಾರೆ. ಇದರಿಂದ ಸಣ್ಣ ಮಧ್ಯಮ ವರ್ಗದ ಜನ ಜೀವನ ಮಾಡೋಕ್ಕೆ ಸಾಧ್ಯವಿಲ್ಲದಷ್ಟು ಉಸಿರು ಕಟ್ಟುವಂತಹ ಪರಿಸ್ಥಿತಿ ಬಂದಿದೆ. ಈ ಹಿಂದೆ ರೈತರು ಟ್ರಾನ್ಸ್ಫಾರ್ಮರ್ ಹಾಕ್ಸೋದಕ್ಕೆ ಮೂವತ್ತು ಸಾವಿರ ರೂಪಾಯಿ ವೆಚ್ಚ ಆಗ್ತಾ ಇತ್ತು. ಈಗ ಎರಡೂವರೆ ಲಕ್ಷ ಏರಿಕೆ ಮಾಡಿದ್ದಾರೆ. ಅದೇ ರೀತಿ stamp duty, S R value, guidance value ಇವುಗಳನ್ನು ಹಂಡ್ರೆಡ್ ಪರ್ಸೆಂಟ್ ಇಂದ ಒಂದು ಸಾವಿರ ಪರ್ಸೆಂಟ್ಗೆ ಹೆಚ್ಚಳ ಮಾಡಿದ್ದಾರೆ. ದಿನಬಳಕೆಯ ಪ್ರತಿ ವಸ್ತುವಿನ ಬೆಲೆಯನ್ನ ಏರಿಸ್ತಿರುವಂತಹ ಕಾಂಗ್ರೆಸ್ ಸರ್ಕಾರ ಜನರನ್ನ ನೆಮ್ಮದಿಯಿಂದ ಬದುಕ ಬಿಡ್ತಾ ಇಲ್ಲ. ಸರ್ಕಾರ ಈ ಜನವಿರೋಧಿ ಬೆಲೆ ಏರಿಕೆಯನ್ನ ಕೂಡಲೇ ಹಿಂದಕ್ಕೆ ಪಡಿಬೇಕು ಅಂತೇಳಿ ನಾವು ಅಹೋರಾತ್ರಿ ನಾಳೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ನಾನು ಅದರಲ್ಲಿ ಭಾಗವಹಿಸ್ತಾ ಇದ್ದೇನೆ.
ಈ ಎಲ್ಲ ಬೆಲೆ ಏರಿಕೆ ಹಿನ್ನೆಲೆಯಲ್ಲಿ ಜನ ಸಾಮಾನ್ಯರು ಬದುಕಕ್ಕೆ ಸಾಧ್ಯ ಇಲ್ಲದಿರುವಂತಹ ಉಸಿರು ಕಟ್ಟುವಂತಹ ಪರಿಸ್ಥಿತಿ ಬಂದಿದೆ. ಬಿಜೆಪಿ ಏಪ್ರಿಲ್ ಎರಡನೇ ತಾರೀಕು ನಾಳೆ ಹನ್ನೊಂದು ಗಂಟೆಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಮೂಲಕ ಪ್ರತಿಭಟನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಹೋರಾಟದಲ್ಲಿ ನಾನು ಸಹ ಭಾಗವಹಿಸ್ತಾ ಇದ್ದೇನೆ. ಯಾರ್ಯಾರು ನೋವನ್ನು ಅನುಭವಿಸ್ತಾ ಇದ್ದಾರೆ, ಪಕ್ಷ ಭೇದ ಮರೆತು ಅವರೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಹೋರಾಟವನ್ನ ಯಶಸ್ವಿ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ತೇನೆ. ಸಿಎಂ ಕುರ್ಚಿಗಾಗಿ ಮುಸ್ಲಿನ ಮುಸುಕಿನ ಗುದ್ದಾಟ ನಡೀತಾನೆ ಇದೆ. ಅಂದ್ರೆ ಅವರಿಗೆ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ಮುಖ್ಯ ಹೊರತು ಜನ ಅಂತ ಮುಖ್ಯ ಅಲ್ಲ. ಈ ರೀತಿ ಒಂದು ವಿಚಿತ್ರವಾದ ಪರಿಸ್ಥಿತಿಯನ್ನು ಕರ್ನಾಟಕದಲ್ಲಿದೆ. ಇದನ್ನು ಸರಿಪಡಿಸೋಕೆ ನಾಳೆಯಿಂದ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಹೋರಾಟ ಇನ್ನೂ ಅನೇಕ ದಿನ ಪ್ರಾರಂಭ ನಡೆಯೋದಿದೆ. ಮೈಸೂರಿನಲ್ಲಿ ನಡೆಯುವ ಹೋರಾಟಕ್ಕೆ ನಮ್ಮ ಕೇಂದ್ರದ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸಹ ಬಂದು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಇಷ್ಟೇ ನಾವು ವಿನಂತಿ ಮಾಡುವಂತಹದ್ದು, ನಿಮ್ಗೆಲ್ರಿಗೂ ಇದರ ಬಿಸಿ ತಟ್ಟಿದೆ ಅಂತ ನಾನು ಭಾವಿಸಿದ್ದೇನೆ. ಇಂಥ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ನಮ್ಮ ಹೋರಾಟಕ್ಕೆ ಗಟ್ಟಿಯಾಗಿ ನಿಂತಾಗ ಈ ಸರ್ಕಾರ ಒಂದು ಹೆಜ್ಜೆ ಹಿನ್ನಿಡಬಹುದು ಅಂತ ಒಂದು ನಂಬಿಕೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ಅವ್ರದ್ದೇ ಆದಂತ ಬೇರೆ ಕಾರಣಕ್ಕೋಸ್ಕರ ಬರ್ತಾ ಇಲ್ಲ, ಅವ್ರು ಬೇರೆ ಹೋರಾಟ ಮಾಡ್ತಾರೆ. ಅದಕ್ಕೂ ಸಹ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ತೇವೆ.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಳ್ತಾ ಇರ್ತಕ್ಕಂಥ ನಿರ್ಧಾರಗಳು ಬೆಲೆ ಏರಿಕೆ ವಿಚಾರದಲ್ಲಿ ಇವ್ರು ತಗೊಳ್ತಾ ಇರ್ತಕ್ಕಂಥ ಕೆಟ್ಟ ಕೆಟ್ಟ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರದ ಹೊಣೆ ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ದೂರ ದೂರನ್ನ ಹಾಕ್ತಾರೆ. ಆದ್ರೆ ವಾಸ್ತವಿಕವಾಗಿ ರಾಜ್ಯ ಸರ್ಕಾರ ಅಥವಾ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಗ್ಯಾರಂಟಿಗಳಿಗೆ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ವಿಲಿ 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 ಒದ್ದಾಡ್ತಾ ಇದ್ದಾರೆ. ನಾನಿವತ್ತು ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಕೇಳ್ತೇನೆ, ರಾಜ್ಯದ ಮುಖ್ಯಮಂತ್ರಿಗಳು ಕೇಳ್ತೇನೆ, ಪಕ್ಕದ ತೆಲಂಗಾಣದ ಪರಿಸ್ಥಿತಿ ಏನಾಗಿದೆ, ಅಲ್ಲಿನ ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ಸಂಬಳ ಕೊಡೋದಕ್ಕೂ ಕೂಡ ತೆಲಂಗಾಣದಲ್ಲಿ ಆಗ್ತಾ ಇಲ್ಲ. ಯಾಕೆ ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ ಹೇಳಿದ್ರೆ, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ನಮ್ಮ ಗ್ಯಾರಂಟಿ ಇಡೀ ದೇಶಕ್ಕೆ ಮಾದರಿ ಅಂತ ಹೇಳಿ ಆ ಹಿಮಾಚಲ ಪ್ರದೇಶವನ್ನು ಕೂಡ ಮುಳುಗಿಸ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಇವರ ಗ್ಯಾರಂಟಿಗಳು ದೇಶಕ್ಕೆ ಮಾದರಿ ಅಂತೇಳಿ Telangana it was a surplus state, financial deficit ಇರಲೇ ಇರಲಿಲ್ಲ ತೆಲಂಗಾಣ.
ಇವರ ಗ್ಯಾರಂಟಿಗಳನ್ನ ಅಲ್ಲೂ ಕೂಡ ಅನುಷ್ಠಾನ ಮಾಡಕ್ ಹೋಗಿ ಅಧಿಕಾರಿಗಳು ಸಂಬಳ ಕೊಡಕ್ ಆಗ್ತಿಲ್ಲ ನೌಕರರಿಗೆ. ಹಿಮಾಚಲ ಪ್ರದೇಶದಲ್ಲಿ ಅಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ, ಅಲ್ಲಿ ಕಾಂಗ್ರೆಸ್ ಮುಖ್ಯಮಂತ್ರಿಗಳಿದ್ದಾರೆ. ಇದೇ ಗ್ಯಾರಂಟಿಗಳನ್ನ ಅಲ್ಲೂ ಇಂಪ್ಲಿಮೆಂಟೇಷನ್ ಮಾಡಿ ಅಲ್ಲೂ ಕೂಡ ದೇವಸ್ಥಾನಗಳಿಂದ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ ಸಂಬಳ ಕೊಡಕ್ಕೋಸ್ಕರ ಸರ್ಕಾರಿ ನೌಕರರಿಗೆ. ದೆಹಲಿಯಲ್ಲಿ ಏನಾಯ್ತು? ದೆಹಲಿ ರಾಜ್ಯದ ಜನತೆ ಅಲ್ಲಿಗಿಂದ ಅಲ್ಲಿ ಆಮ್ ಆದ್ಮಿ ಕೊಟ್ಟಂತ ಗ್ಯಾರಂಟಿಗಳನ್ನ ಬೇಸತ್ತು ಆ ಸರ್ಕಾರವನ್ನ ಕಿತ್ತೊಗೆದು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತಂದಿದ್ದಾರೆ ಇಪ್ಪತ್ತೇಳು ವರ್ಷಗಳ ನಂತರದಲ್ಲಿ. ಯಾಕೆ ಎಲ್ಲ ರಾಜ್ಯಗಳ ಉದಾಹರಣೆ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಏನು ನಮ್ಮ ರಾಜ್ಯದಲ್ಲಿ ಅತಿ ಬುದ್ಧಿವಂತ ಸಚಿವರುಗಳಿದ್ದಾರೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿ ಅವರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರೆ, ಇವರ ಹುಳುಕನ್ನ ಮುಚ್ಚಾಕಿಕೊಳ್ತಕ್ಕಂಥ ಸಲುವಾಗಿ ಇವತ್ತು ಕೇಂದ್ರ ಸರ್ಕಾರವನ್ನು ದೂರ್ತಾ ಇದ್ದಾರೆ ಹೊರತು ಒಟ್ಟಾರೆಯಾಗಿ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಏನಿದ್ದಾರೆ ಹಣಕಾಸಿನ ವಿಚಾರದಲ್ಲಿ ಎಡವಿದ್ದಾರೆ. ಇವರ ನಿರ್ಧಾರಗಳ ಪರಿಣಾಮವಾಗಿ ಇಡೀ ದೇಶದಲ್ಲಿ ಯಾವ ರಾಜ್ಯಗಳು ಕೂಡ ಇಷ್ಟು ದುಬಾರಿ ಅಲ್ಲ, ಅಷ್ಟು ಹೊರೆ ಜನಸಾಮಾನ್ಯರ ಮೇಲೆ ಬೀಳ್ತಾ ಇದೆ. ಕಾರಣ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ನಿರಂತರವಾಗಿ ಏನು ಬೆಲೆ ಏರಿಕೆಗಳನ್ನು ಮಾಡ್ತಾ ಇದ್ದಾರೆ. ನೀರಿನ ಮೇಲೆ ದರವನ್ನ ಜಾಸ್ತಿ ಮಾಡಿದ್ರು, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ವಿದ್ಯುತ್ ದರ ಜಾಸ್ತಿ ಮಾಡಿದ್ರು, ಬೆಂಗಳೂರಿನಲ್ಲಿ ಮೆಟ್ರೋ ದರ ಅದನ್ನು ಜಾಸ್ತಿ ಮಾಡಿದ್ರು, ಕಸಕ್ಕೆ ಅದು ಕೂಡ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ಮನುಷ್ಯರು ಉಸಿರಾಡ್ತಕ್ಕಂಥ ಗಾಳಿಗೆ ಒಂದ್ ಬಿಟ್ಟು ಅದಕ್ಕೊಂದು ಟ್ಯಾಕ್ಸ್ ಹಾಕಿಲ್ಲ. ಆ ದಿನಗಳು ಬಂದ್ರು ಕೂಡ ಆಶ್ಚರ್ಯ ಇಲ್ಲ, ಆ ಅಂತ ಪರಿಸ್ಥಿತಿ ತಂದಿದ್ದಾರೆ. ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಸತ್ಯಾಂಶವನ್ನ ಹೊರಗೆ ಇಡ್ತಾ ಇಲ್ಲ.
ಬಿಜೆಪಿಯ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಿದ ಸ್ಪೀಕರ್ ವಿರುದ್ಧ ಬೆಂಗಳೂರಿನ ವಿಧಾನಸೌಧದ ಮುಂಭಾಗ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿದರು. ವಿಧಾನಸಭೆ ಅಧಿವೇಶನದಲ್ಲಿ ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದ ಹದಿನೆಂಟು ಬಿಜೆಪಿ ಶಾಸಕರನ್ನ ಮುಂದಿನ ಆರು ತಿಂಗಳು ಅಮಾನತು ಮಾಡಿದ್ದು, ಸ್ಪೀಕರ್ ಅವರ ಈ ಕ್ರಮವನ್ನ ಖಂಡಿಸಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ವಿಧಾನ ಪರಿಷತ್ ವಿಪಕ್ಷ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಶಾಸಕರು, ಪರಿಷತ್ ಸದಸ್ಯರು ವಿಧಾನಸೌಧದ ಮುಂಭಾಗ ಪ್ರತಿಭಟನೆ ನಡೆಸಿ ಅಮಾನತು ಆದೇಶ ಹಿಂಪಡೆಯುವಂತೆ ಸ್ಪೀಕರ್ ಅವರನ್ನ ಒತ್ತಾಯಿಸಿದ್ದಾರೆ.
ಆರು ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡಿದ್ದಾರೆ ಮತ್ತು ತನ್ನ ಆದೇಶವನ್ನು ಯಾವುದೇ ಕಲಾಪಗಳಲ್ಲೂ ಅವರು ಪಾಲ್ಗೊಳ್ಳೋಂಗಿಲ್ಲ ಅಂತ ಹೇಳಿ ಸಂವಿಧಾನದ ಬತ್ತ ದತ್ತವಾಗಿ ಪ್ರಜಾಪ್ರಭುತ್ವಕ್ಕೆ ಅನುಗುಣವಾಗಿ ಅವರಿಗಿರುವಂಥ ಹಕ್ಕನ್ನು ಕೂಡ ಕರ್ಟೈಲ್ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಸಭಾಪತಿ ಸಭಾಧ್ಯಕ್ಷರ ಮೂಲಕ ಮಾಡಿಸಿದೆ. ಇದು ಲೋಕತಂತ್ರ ವಿರೋಧಿಯಾಗಿರ್ತಕ್ಕಂಥ ಕೃತ್ಯ. ಇದೊಂದು ರೀತಿಯಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿಯ ಕಾಲವನ್ನು ತೋರಿಸುತ್ತೆ. ಅದಕ್ಕಾಗಿ ನಾವು ಹದಿನೆಂಟು ಶಾಸಕರ ಜೊತೆಗಿದ್ದೇವೆ. ಈ ಲೋಕತಂತ್ರ ವಿರೋಧಿಯಾಗಿರ್ತಕ್ಕಂಥ, ಪ್ರಜಾಪ್ರಭುತ್ವ ವಿರೋಧಿಯಾಗಿರ್ತಕ್ಕಂಥ ಈ ಒಂದು ನಿರ್ಣಯವನ್ನು ವಾಪಸ್ ಪಡಿಬೇಕು ಅನ್ನೋದು ನಮ್ಮ ಆಗ್ರಹ ಇದೆ. ಅದಕ್ಕಾಗಿಯೇ ನಾವು ಯಾವುದೇ ಶಾಸಕರು, ಭಾಜಪದ ಶಾಸಕರು ಯಾವುದೇ
ಬೆಲೆ ಏರಿಕೆ ವಿರೋಧಿಸಿ ಬಿಜೆಪಿ ನಡೆಸುತ್ತಿರುವ ಅಹೋರಾತ್ರಿ ಧರಣಿಗೆ ಜೆಡಿಎಸ್ ಸಾಥ್ ನೀಡದೇ ಇರುವುದು ಮೈತ್ರಿಯಲ್ಲಿ ಅಪಸ್ವರ ಎದ್ದಿದೆಯಾ ಅನ್ನೋ ಸಂಶಯ ಮೂಡಿದೆ. ನಾವು ಎಷ್ಟೇ ಬಿಜೆಪಿಯನ್ನ ಬೆಂಬಲಿಸಿದರೂ ಅವರು ನಮ್ಮನ್ನ ಪರಿಗಣಿಸುತ್ತಲೇ ಇಲ್ಲ ಎನ್ನುವ ಆರೋಪವನ್ನ ಹಲವು ಜೆಡಿಎಸ್ ಶಾಸಕರು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಲ್ಲಿ ತೋಡಿಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಹೋರಾಟಕ್ಕೆ ಬೆಂಬಲ ಕೊಡದೇ ಇರುವ ನಿರ್ಧಾರಕ್ಕೆ ಜೆಡಿಎಸ್ ಬಂದಿದೆ. ಅಹೋರಾತ್ರಿ ಧರಣಿಯ ಜೊತೆಗೆ ರಾಜ್ಯವ್ಯಾಪಿ ಹೋರಾಟವನ್ನ ಬಿಜೆಪಿ ಹಮ್ಮಿಕೊಂಡಿದೆ. ಆದರೆ ಪ್ರತಿಭಟನೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ಜೆಡಿಎಸ್ ಜೊತೆ ಒಮ್ಮತ ಮೂಡದ ಹಿನ್ನೆಲೆಯಲ್ಲಿ ಜೆಡಿಎಸ್ ಇದರಿಂದ ದೂರವಾಗಿದೆ. ಇದು ಎರಡೂ ಪಕ್ಷಗಳ ನಡುವಿನ ಮೈತ್ರಿಗೆ ಮುಂದಿನ ದಿನಗಳಲ್ಲಿ ಧಕ್ಕೆ ತರಲಿದೆಯೇ ಎನ್ನುವ ಚರ್ಚೆ ಆರಂಭವಾಗಿದೆ. ಬಿಜೆಪಿ ಹಮ್ಮಿಕೊಂಡಿರುವ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ಳದೇ ಇರುವ ನಿರ್ಧಾರಕ್ಕೆ ಬರುವುದು ಮೈತ್ರಿಯಲ್ಲೇ ಅಪಸ್ವರ ಎದ್ದಿದೆಯೇ ಎನ್ನುವ ಪ್ರಶ್ನೆ ಎದುರಾಗುವಂತೆ ಮಾಡಿದೆ. ಮೈತ್ರಿ ಮಾಡಿಕೊಂಡಿದ್ದರೂ ಜನರ ಧ್ವನಿಯಾಗಿ ಜಂಟಿಯಾಗಿ ಪ್ರತಿಭಟನೆ ನಡೆಸಬೇಕಿದ್ದ ಬಿಜೆಪಿ ಜೆಡಿಎಸ್ ಪಕ್ಷಗಳು ಈ ಅವಕಾಶವನ್ನ ಕಳೆದುಕೊಂಡಿದೆ. ವಿಧಾನಮಂಡಲದ ಬಜೆಟ್ ಅಧಿವೇಶನದ ವೇಳೆ ಸದನದಲ್ಲಿ ಬಿಜೆಪಿಯ ಎಲ್ಲಾ ಹೋರಾಟಕ್ಕೆ ನಾವು ಸಾಥ್ ನೀಡಿದ್ದೆವು. ಆದರೆ ಬೆಲೆ ಏರಿಕೆಯ ಪ್ರತಿಭಟನೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜ್ಯ ನಾಯಕರ ಜೊತೆ ಚರ್ಚಿಸದೆ ಏಕಾಏಕಿ ಬಿಜೆಪಿ ನಾಯಕರು ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನುವುದು ಜೆಡಿಎಸ್ ನಾಯಕರ ಆರೋಪವಾಗಿದೆ. ಜೆಡಿಎಸ್ ಮತ್ತು ಬಿಜೆಪಿ ನಾಯಕರ ನಡುವಿನ ಅಪಸ್ವರ ಹೊಂದಾಣಿಕೆ ಇಲ್ಲದೆ ಇರುವುದು ಆಡಳಿತ ಕಾಂಗ್ರೆಸ್ ಪಕ್ಷಕ್ಕೆ ವರವಾಗಿ ಪರಿಣಮಿಸಿದೆ. ಜಂಟಿ ಹೋರಾಟ ನಡೆಸಿದ್ದರೆ ಅದರ ಕಾವು ಸರ್ಕಾರಕ್ಕೆ ತಟ್ಟುತ್ತಿತ್ತು. ಈಗ ಬಿಜೆಪಿ ಮಾತ್ರ ಧರಣಿ ನಡೆಸುತ್ತಿರುವುದು, ಜೆಡಿಎಸ್ ಇದರಿಂದ ದೂರವಿರುವುದು ಎರಡು ಪಕ್ಷಗಳ ನಡುವಿನ ಮೈತ್ರಿಗೂ ಮುಂದಿನ ದಿನಗಳಲ್ಲಿ ಧಕ್ಕೆ ಬರುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮ ಜಯಂತ್ಯೋತ್ಸವ ಹಾಗೂ ಗುರುವಂದನಾ ಕಾರ್ಯಕ್ರಮದ ಹಿನ್ನೆಲೆ ಶಿರಾ ತಾಲೂಕಿನ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಪ್ರಸಾದ ವಿತರಣಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತ್ರಿವಿಧ ದಾಸೋಹಿಗಳಾದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ನೂರ ಹದಿನೆಂಟನೇ ಜನ್ಮ ಜಯಂತ್ಯೋತ್ಸವ ಹಾಗೂ ಗುರುವಂದನಾ ಮಹೋತ್ಸವದ ಅಂಗವಾಗಿ ವೀರಶೈವ ಲಿಂಗಾಯತ ಸಂಘಟನೆಗಳು ಹಾಗೂ ಭಕ್ತಾದಿಗಳು ಇವರ ವತಿಯಿಂದ ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಪ್ರಸಾದ ವಿತರಣಾ ಕಾರ್ಯಕ್ರಮದಲ್ಲಿ ಮಾನ್ಯ ಜನಪ್ರಿಯ ವಿಧಾನಸಭಾ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರು ಭಾಗವಹಿಸಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದೀಪ್ತಿ ಮೆಡಿಕಲ್ಸ್ ಮಾಲೀಕರಾದ ಮಂಜುನಾಥ್, ಗಣೇಶ್ ಮೆಡಿಕಲ್ಸ್ ನಾದೂರು ರವಿಶಂಕರ್, ನಟರಾಜ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಚಿಕ್ಕಣ್ಣ, ನಟರಾಜ್ ಸಂತೆಪೇಟೆ, ಯುವ ಮುಖಂಡರಾದ ಧನುಷ್, ನಾಗಭೂಷಣ್, ಶಿವಕುಮಾರ್, ಮಹಲಿಂಗಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಏಪ್ರಿಲ್ ಐದರಂದು ಶ್ರೀ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಗಳ ಜನ್ಮದಿನದ ಹಿನ್ನೆಲೆ ಕೆರೆಗೋಡಿ ರಂಗಾಪುರದಲ್ಲಿ ಬೃಹತ್ ಆರೋಗ್ಯ ಮೇಳ ಆಯೋಜಿಸಲಾಗಿದೆ ಎಂದು ತಿಪಟೂರು ರೋಟರಿ ಅಧ್ಯಕ್ಷ ಗವಿಯಣ್ಣ ತಿಳಿಸಿದರು. ತಿಪಟೂರು ನಗರದ ಕಲ್ಪತರು ಗ್ರ್ಯಾಂಡ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತಿಪಟೂರು ರೋಟರಿ ವತಿಯಿಂದ ಕೊರಟಗೆರೆ ರಂಗಾಪುರ ಮಠದಲ್ಲಿ ಶ್ರೀಗಳ ಜನ್ಮವರ್ಧಂತಿಯನ್ನ ಆಚರಿಸುತ್ತಿದ್ದು, ಈ ಸಂದರ್ಭದಲ್ಲಿ ತಿಪಟೂರು ರೋಟರಿ ಮತ್ತು ವಿವಿಧ ಸಂಘಟನೆಗಳು ಸೇರಿ ಬೃಹತ್ ಆರೋಗ್ಯ ಮೇಳವನ್ನ ಆಯೋಜನೆ ಮಾಡಿದ್ದು, ಇದರ ಸದುಪಯೋಗವನ್ನ ಎಲ್ಲ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ತಿಪಟೂರು ರೋಟರಿ ಅಧ್ಯಕ್ಷ ಗವಿಯಣ್ಣ, ಕಾರ್ಯದರ್ಶಿ ಅಶೋಕ್, ಮಾಜಿ ಅಧ್ಯಕ್ಷರಾದ Sachin Nataraju, Appegowda, Rotarian Ramesh, public image ನಿರ್ದೇಶಕರಾದ ಪ್ರಕಾಶ್ ಹಾಗೂ ಗುತ್ತಿಗೆದಾರರಾದ ರಾಜು ಮತ್ತು ವೈಭವ್ ಆಸ್ಪತ್ರೆಯ ಮಕ್ಕಳ ತಜ್ಞ ಡಾಕ್ಟರ್ ಮಧುಸೂದನ್ ಅವರು ಹಾಜರಿದ್ದರು.
ಎಲ್ಲರಿಗೂ ಗೊತ್ತು, ಫಸ್ಟ್ ಭಗವಂತನ ನಾವು ಕೇಳ್ಕೊಳ್ಳೋದು ಒಂದು ಒಳ್ಳೆ ಆರೋಗ್ಯ ಕೊಡಪ್ಪ ಅಂತ, ಅದಾದ್ಮೇಲೆ ಮಿಕ್ಕಿದ್ದೆಲ್ಲ ಅಂತ ನಾವೆಲ್ಲ ಅದನ್ನ ದಿನ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ ಇದ್ದೀವಿ. ಆ ಥರದ ಒಂದು ನಿಟ್ಟಿನಲ್ಲಿ ರೋಟರಿ ತಿಪಟೂರು ಮತ್ತು ನಮ್ಮ ಡಾಕ್ಟರ್ ಮಧುಸೂದನ್ ಅವರು ಅವ್ರ ಟೀಮೆಲ್ಲ ಸೇರಿಕೊಂಡು ಒಂದು ಆರೋಗ್ಯ ಶಿಬಿರ ಮಾಡಬೇಕು ಅಂತ ಅಂದ್ಕೊಂಡು ಅಲ್ಲಿ ನಮ್ಮ ರಂಗಾಪುರದಲ್ಲಿ ಬುದ್ಧಿಯವ್ರ ಹತ್ರ ಕೇಳಿದಾಗ ಅವರು ಅದಕ್ಕೆ ಎಲ್ಲ ಥರ ಸಹಕಾರ ಕೊಡ್ತೀವಿ ಅಂತ ಹೇಳಿ ಒಂದು ಆಪರ್ಚುನಿಟಿ ನಮಗೆ ಕೊಟ್ಟಿದ್ದಾರೆ. ರೋಟರಿ ಪ್ರತಿ ಸಲಿನೂ ಈ ಥರ ಸೋಷಿಯಲ್ ಸರ್ವಿಸಲ್ಲಿ ಇದ್ದೇ ಇದೆ. ನೀವೆಲ್ಲ ನೀವೆಲ್ಲ ಅದನ್ನು ನೋಡ್ತಾ ಇದ್ದೀರಾ. ಆಮೇಲೆ ಇಲ್ಲೂ ಕೆಲವರೆಲ್ಲ ನಮ್ಮ ಪಾಸ್ಟ್ ರೋಟೇರಿಯನ್ಸ್ ಇದ್ದೀರಿ, ಅವ್ರಿಗೆಲ್ಲರಿಗೂ ಗೊತ್ತಿದೆ ಯಾವ ಥರ ನಡೀತಾ ಇದೆ. ಪ್ರೆಸೆಂಟ್ ರೋಟೇರಿಯನ್ ಇದ್ದಾರೆ ನಮ್ಮ ಪ್ರಕಾಶ್ ಅಣ್ಣವರೆಲ್ಲ. ಆ ಥರ ಸೊ ಇದೊಂದು ಆರೋಗ್ಯ ಶಿಬಿರನ ಸ್ವಲ್ಪ ಬೃಹತ್ವ ಸ್ವಲ್ಪ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಆದಷ್ಟು ನಮಗೆ. ಆಮೇಲೆ ಅದೇ ಇವರು ನಮ್ಮ ಪ್ರೆಸಿಡೆಂಟ್ ಹೇಳ್ದಂಗೆ ರೋಟ್ರಿ ನಡೆ ಹಳ್ಳಿ ಕಡೆ ಅನ್ನೋದೊಂದು ನಾವು ಕಾನ್ಸೆಪ್ಟ್ ಇಟ್ಕೊಂಡು ಸೊ ಎಲ್ಲರಿಗೂ ಸ್ವಲ್ಪ ದೂರದಲ್ಲಿ ರೀಚ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲ ಸಹಕಾರ ನಮ್ಗೆ ಇದೇ ಥರ ಕೊಟ್ಟು ಅದೊಂದು ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಗಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊತೀನಿ.
ವಾರ ಹೊಪ್ಪತ್ತು ನೋಡಂಗಿಲ್ಲ ಈ ಭೂತಪ್ಪ ಸ್ವಾಮಿಗೆ. ಉಡಿಸಲಮ್ಮ ದೇವಿಗೆ ಮಡಿಲು ತುಂಬಿ ಭೂತಪ್ಪ ರಾಯಗೆ ಎಡೆ ಮಾಡಿದರೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂದು ನಾಗಸಾಧು ಧನಂಜಯ ಸ್ವಾಮೀಜಿ ಶಿರಾದಲ್ಲಿ ತಿಳಿಸಿದ್ದಾರೆ. ಶಿರಾ ತಾಲೂಕಿನ ಸುಪ್ರಸಿದ್ಧ ಒಡಿಸಲಮ್ಮ ದೇವಿ ಹಾಗೂ ಗೌಡಗೆರೆ ಹೋಬಳಿಯ ಪುರ್ಲಹಳ್ಳಿ ಭೂತಪ್ಪ ಸ್ವಾಮಿ ದೇವಾಲಯಗಳಿಗೆ ಭೇಟಿ ನೀಡಿ ಯುಗಾದಿ ಹಬ್ಬದ ಅಂಗವಾಗಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಭಕ್ತರ ಇಷ್ಟಾರ್ಥ ಸಿದ್ಧಿಗೊಳಿಸುವ ದೈವಿಕ ಶಕ್ತಿ ಹೊಂದಿರುವ ಶ್ರೀ ಉಡಿಸಲಮ್ಮ ದೇವಿ ಹಾಗೂ ಪುರ್ಲಹಳ್ಳಿ ಭೂತಪ್ಪ ಸ್ವಾಮಿ ದೇವರುಗಳ ಸನ್ನಿಧಿ ರಾಜ್ಯದಲ್ಲಿಯೇ ಪ್ರಖ್ಯಾತಿ ಪಡೆದಿದೆ ಎಂದು ನಾಗಸಾಧು ಧನಂಜಯ ಸ್ವಾಮೀಜಿ ಹೇಳಿದರು. ನಾಗಾಸಾಧು ಧನಂಜಯ ಸ್ವಾಮೀಜಿ ಮುಂದೆ ಹೆಸರು ಹೇಳಿದರೆ ಸಾಕು ಅವರ ಭವಿಷ್ಯ ನುಡಿಯುವ ಕಾರಣ ಅನೇಕರು ತಮ್ಮ ಹೆಸರುಗಳನ್ನ ಹೇಳಿ ಭವಿಷ್ಯ ಕೇಳುತ್ತಿದ್ದುದು ಗಮನ ಸೆಳೆಯಿತು. ನಾಗಾಸಾಧು ಧನಂಜಯ ಸ್ವಾಮೀಜಿಗಳನ್ನ ನೋಡಲು ಸಾವಿರಾರು ಭಕ್ತರು ದೇವಾಲಯದ ಹತ್ತಿರ ನೆರೆದಿದ್ದರು. ಈ ಸಂದರ್ಭದಲ್ಲಿ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ಮುಖಂಡರಾದ ಡಿಎಂಪಿ ಕರಿಯಣ್ಣ, ರಮೇಶ್ ಯಾದವ್, ಮಾಗೋಡು ಪ್ರತಾಪ್, ರಾಕೇಶ್, ಮಹೇಶ್, ಹರೀಶ್, ಮಂಜುನಾಥ್ ಸೇರಿದಂತೆ ಹಲವಾರು ಮುಖಂಡರು, ಭಕ್ತರು ಉಪಸ್ಥಿತರಿದ್ದರು.
ನೀವು ಸ್ವಾಮಿಗೆ ಏನನ್ನ ನೀವು ಏನನ್ನ ಊಟ ಅಂತ ಕೊಟ್ಟಿದ್ದಾದ್ರೆ ವಾರ ಒಪ್ಪತ್ತು ನೋಡೋಂಗಿಲ್ಲ ಇಲ್ಲಿ ಸ್ವಾಮಿಗೆ. ನೀನು ಇವತ್ತು ಹಬ್ಬ ಅಂತ ನೋಡಿದ್ರೆ, ನೀವು ಇವತ್ತು ಊಟ ಕೊಟ್ಟೆ ಅಂದ್ರೆ ಇವತ್ತು ನಿನ್ನ ಕೆಲಸ ನೆಂಟು ಪಾಸ್ ಅಂತ.
ಕರೆಕ್ಟ್ ಸ್ವಾಮಿ,
ಆ ದೇವಿ ಹತ್ರ ಹೋಗಿ ಉಡ್ಸ್ಲಮ್ಮನ ಹತ್ರ ಉಡ್ಲಿ ಉಡಿ ತುಂಬಿ ಅಂದ್ರೆ ಮಡ್ಲು ತುಂಬಿಟ್ಟು ಈ ಅಪ್ಪನ ಬಂದು ಎರಡು ಬಲಿ ಕೊಟ್ಟಿದ್ದಾರೆ. ಮಕ್ಳಿಲ್ಲ ಅಂದ್ರೆ ಎಷ್ಟು ಮಕ್ಕಳಾಗಿಲ್ಲಪ್ಪ ಇವತ್ತು?
ಕರೆಕ್ಟ್ ಸ್ವಾಮಿ, ಆಗ್ತಾ ಆಗ್ತಾ ಆಯ್ತು ಆಯ್ತು ಸ್ವಾಮಿ.
ಎಷ್ಟು ಜನನಪ್ಪ ಇವತ್ತು? ಎಷ್ಟೋ ಮನೆ ತನಕ ಇವತ್ತು ಅಂತ ಭೂತರಾಯ ಇದು. ಹಾಗಾಗಿ ಸ್ವಾಮಿಗೆ ಒಳ್ಳೆ ಊಟ ಕೊಡಿ. ಮೊಸರನ್ನ ತಗೊಂಡವ್ರು ಮುಖನ ನೋಡೋದು ಭೂತಪ್ಪ ಅವನು ಭೂತರಾಯ ಇದು.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಕೈಯಲ್ಲಿ ಎರಡು ಪಕ್ಷಿ ಹಿಡ್ಕೊಂಡೋಗಿ ಒಳ್ಳೇದಾಗಲಿ. ಯಾರ.
ಶಿರಾ ತಾಲೂಕಿನ ಕದ್ರೇಹಳ್ಳಿ ಗ್ರಾಮದ ರೈತ ವೀರಣ್ಣ ನಾಲ್ಕು ಎಕರೆಯಲ್ಲಿ ಬೆಳೆದ ಸಿಹಿ ಕುಂಬಳವನ್ನ ಉಚಿತವಾಗಿ ನೀಡಲು ಮುಂದಾಗಿದ್ದಾರೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಕದ್ರೇನಹಳ್ಳಿ ಗ್ರಾಮದ ರೈತ ವೀರಣ್ಣ ಒಂದು ಎಕರೆ ಇಪ್ಪತ್ತು ಕುಂಟೆ ಎಕರೆಯಲ್ಲಿ ಟೊಮೆಟೊ, ಒಂದು ಎಕರೆ ಹತ್ತು ಕುಂಟೆಯಲ್ಲಿ ಕರ್ಬೂಜ ಹಣ್ಣು, ನಾಲ್ಕು ಎಕರೆಯಲ್ಲಿ ಸಿಹಿ ಕುಂಬಳಕಾಯಿ ಬೆಳೆದಿದ್ದು ಬೆಳೆ ಉತ್ತಮವಾಗಿ ಬಂದಿದೆ. ಆದರೆ ಸೂಕ್ತ ಬೆಳೆ ಮಾಹಿತಿ, ಮಾರುಕಟ್ಟೆ ಬಗ್ಗೆ ಮಾಹಿತಿ ಇಲ್ಲದ ಕಾರಣ ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸುವಂತಹ ಸ್ಥಿತಿ ನಿರ್ಮಾಣವಾಗಿದ್ದು ರೈತ ಕಂಗಾಲಾಗಿದ್ದಾನೆ. ಟೊಮೆಟೊ, ಸಿಹಿ ಕುಂಬಳ, ಕರ್ಬೂಜ ಕೇಳುವವರೇ ಇಲ್ಲದಂತಾಗಿದೆ. ಟೊಮೆಟೊ ಬೆಳೆಯನ್ನ ಕುರಿ ಮೇಯಿಸುವವರಿಗೆ ಕೊಟ್ಟಿದ್ದಾರೆ. ಅದೇ ರೀತಿ ನಾಲ್ಕು ಎಕರೆಯಲ್ಲಿ ಬೆಳೆದಿರುವ ಸಿಹಿ ಕುಂಬಳ ಯಾರಾದರೂ ತೆಗೆದುಕೊಂಡು ಹೋದರೆ ಉಚಿತವಾಗಿ ಕೊಡುವುದಾಗಿ ಹೇಳಿದ್ದಾರೆ. ಕರ್ಬೂಜ ಬೆಳೆ ಕೂಡ ಸೂಕ್ತ ಮಾಹಿತಿ ಇಲ್ಲದ ಕಾರಣ ನಷ್ಟ ಅನುಭವಿಸುವಂತಾಗಿದೆ. ಮೂರು ಪಾಯಿಂಟ್ ಐದು ಲಕ್ಷ ರೂಪಾಯಿ ಬಂಡವಾಳ ಹೂಡಿ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಆದಾಯ ನಿರೀಕ್ಷಿಸಿದ ರೈತನಿಗೆ ಬೆಲೆ ಇಲ್ಲದ ಕಾರಣ ನಷ್ಟ ಅನುಭವಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಈ ರೈತನ ನೆರವಿಗೆ ಧಾವಿಸುವ ಅವಶ್ಯಕತೆ ಇದ್ದು ಬೆಳೆ ನಷ್ಟ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ.
ಏನು ನೋಡ್ತಾ ಇದ್ದೀರಾ ಎಲ್ಲ ವೀಕ್ಷಕರು, ರೈತರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆನ ರೈತರು ಮಾತ್ರನೇ ಎದುರಿಸ್ತಾ ಇದ್ದಾರೆ. ಅಧಿಕಾರಿಗಳು, ಉದಾಹರಣೆ ನಮ್ಮ ಬರಗೂರಿನಲ್ಲಿ ಇರ್ತಕ್ಕಂಥ ಕೃಷಿ ಇಲಾಖೆಗಳು, ಈ ವಿಡಿಯೋ ನೋಡಿದ ಮೇಲಾದ್ರೂ ರೈತರಿಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ ಅದನ್ನು ಒಂದು ಬಗೆಹರಿಸೋ ವಿಚಾರವಾಗಿ ನೀವುಗಳು ತಲೆ ಕೆಡಿಸ್ಕೊಬೇಕು. ಎಲ್ಲ ರೈತರುಗಳು ನಿಮ್ಮನ್ನು ಬಂದ್ಬಿಟ್ಟು ಭೇಟಿ ಮಾಡೋಕ್ಕಾಗಲ್ಲ. ಇಂಥ ವೀಡಿಯೋಗಳು ನೋಡಿದಾಗಾದ್ರೂ ಅದಕ್ಕೆ ಸಂಬಂಧಪಟ್ಟಂತೆ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಭಿತ್ತಿ ಚಿತ್ರಗಳನ್ನ ಅಂಟಿಸಿ, ಇಲ್ಲಾಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿಗಳು ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ನೀವು ಎಲ್ಲ ರೈತರಿಗೆ, ಈ ಬೇಕಾದಷ್ಟು ಹಳ್ಳಿಗಳಿದೆ ನಮ್ಮ ಬರಗೂರು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಸೇರ್ತಕ್ಕಂಥ ಹಳ್ಳಿಗಳು, ಆಯಾ ಹಳ್ಳಿಗಳಲ್ಲಿ ಒಂದೊಂದು ಹಳ್ಳಿಗಳಲ್ಲಿ ಒಂದೊಂದು ದಿವಸ ನೀವು ಮಾಡ್ತಕ್ಕಂಥ ಒಂದು ಸಣ್ಣ ಕಾರ್ಯ ಪ್ರತಿಯೊಬ್ಬ ರೈತರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಇವತ್ತು ನಮ್ಮ ಸ್ನೇಹಿತರಿಗೆ ಇಷ್ಟೊಂದೆಲ್ಲ ಲಾಸ್ ಆಗಿದೆ. ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಅಧಿಕಾರಿಗಳು ಇರ್ಬೋದು, ತಲೆ ಕೆಡಿಸ್ಕೊಳಲ್ಲ. ಅದರಲ್ಲಿ ಇನ್ನೊಂದು ನಮ್ಮ ಎಲ್ಲ ರೈತ ಜನಾಂಗಕ್ಕೆ ನಾನು ಹೇಳ್ತಕ್ಕಂಥದ್ದು ಒಂದೇನೆ, ನಿಮ್ಮಲ್ಲಿ ಒಬ್ಬರಿಗೆ ಅರ್ಥಕ್ಕೆ ಆಗಿರ್ತಕ್ಕಂಥ ಪ್ರಾಬ್ಲಮ್ನ ಇನ್ನೊಬ್ರ ಹತ್ರ ನೀವು ಅದನ್ನು ಶೇರ್ ಮಾಡಿ, ಹಿಂಗಾಗಿದೆ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಗೊತ್ತಿರ್ತಕ್ಕಂಥ ಪ್ರಾಬ್ಲಮ್ನ ಹಿಂಗಾಗಿದೆ, ಇಲ್ಲಪ್ಪ ಈ ಥರ ಮಾಡು. ಉದಾಹರಣೆ ಟೊಮೊಟೊ ಪ್ರಾಬ್ಲಮ್ ಆಗಿದೆ, ಕುಂಬಳಕಾಯಿ ಪ್ರಾಬ್ಲಮ್ ಆಗಿದೆ, ಕೆಳಗಡೆ ಕರ್ಬೂಜನೂ ಕೂಡ ಸಮಸ್ಯೆ ಆಗಿರ್ತಕ್ಕಂಥದ್ದು. ಈಗ ಕುಂಬಳಕಾಯಿ ಈ ವರ್ಷ ಸಮಸ್ಯೆ ಆಗಿದೆ. ಸರ್ಕಾರ ಏನು ಮಾಡುತ್ತೆ, ರಾಸಾಯನಿಕ ಗೊಬ್ಬರಕ್ಕೆ ಏನು ಒಂದು ರೇಟ್ನ ಫಿಕ್ಸ್ ಮಾಡಿದೆ. ಆ ರೇಟ್ನ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಲ್ಲ, ಜಾಸ್ತಿ ಮಾಡ್ತಾ ಹೋಗುತ್ತೆ ಬಿಟ್ಟರೆ ಕಡಿಮೆ ಮಾಡ್ತಾ ಹೋಗಲ್ಲ. ಬಟ್ ಸಮಸ್ಯೆ ಆಗಿದೆ ರೈತನಿಗೆ ಇವತ್ತು ಬೆಳೆ ಸಿಕ್ಕಿಲ್ಲ ಅಂತ ಅಂದಾಗ ಅದಕ್ಕೆ ರೇಟ್ನ ಸ್ವಲ್ಪ ಜಾಸ್ತಿ ಮಾಡ್ತಕ್ಕಂಥ ವಿಚಾರನಾದ್ರೂ ಸರ್ಕಾರ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ನನಗೆ ಹೇಳಬೇಕು ಅಂತ ಅಂದರೆ, ರಾಸಾಯನಿಕ ಗೊಬ್ಬರ ವಿಚಾರಕ್ಕೆ ಬಂದಾಗ ಅವ್ರು ಜಾಸ್ತಿ ಮಾಡ್ತಾರೆ, ನಾವೇನು ಮಾಡಬೇಕು, ರೈತರುಗಳು ಸ್ವಲ್ಪ ನಾವೇನೇ ಡಿಮ್ಯಾಂಡ್ ಮಾಡಬೇಕಾಗುತ್ತೆ. ಒಬ್ಬ ರೈತ ಡಿಮ್ಯಾಂಡ್ ಮಾಡಿದ್ರೆ ಆಗಲ್ಲ, ಪ್ರತಿಯೊಬ್ಬ ರೈತನೂ ಕೂಡ ಅವ್ನು ಬೆಳೆದಿರ್ತಕ್ಕಂಥ ಬೆಳೆಗೆ ನೀವು ಡಿಮ್ಯಾಂಡ್ ಮಾಡಿ ರೇಟ್ನ. ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಮಾಡ್ತಕ್ಕಂಥ ಕೆಲಸ ಯಾರೂ ಇಲ್ಲ, ಅಧಿಕಾರಿಗಳೇ ಮಾಡಬೇಕು, ಬರಬೇಕು, ಹಿಂಗಾಗಿದೆ, ಈ ಥರ ಆಗಿದೆಯಪ್ಪ, ನೆಕ್ಸ್ಟು ನಿನಗೆ ಆಗಿರ್ತಕ್ಕಂಥ ಸಮಸ್ಯೆಗೆ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಎಲ್ಲರೂ ಕೂಡ ಇವತ್ತು ವಾಣಿಜ್ಯ ಬೆಳೆಗಳಿಗೆ ಮಾರು ಹೋಗ್ತಾ ಇರ್ತಕ್ಕಂಥದ್ದು. ಬಟ್ ಇವಾಗ ನೀವು ನೋಡ್ದಂಗೆ ಕೆಳಗಡೆ ಕರ್ಬೂಜ ಇರ್ಬೋದು, ಟೊಮೊಟೊ ಇರ್ಬೋದು, ಇಲ್ಲಿ ಕುಂಬಳಕಾಯಿ ಇರ್ಬೋದು, ಇದು ಮೂರೂ ಕೂಡ ಮನುಷ್ಯ ತನ್ನ ದಿನನಿತ್ಯದ ಆಹಾರ ಸೇವನೆಗೆ ಬಳಸ್ತಕ್ಕಂಥದ್ದು. ಒಂದು ಸಲ ಈ ಥರ ಸಮಸ್ಯೆಗಳು ಎಲ್ಲ ವಿಚಾರದಲ್ಲಿ ಸಮಸ್ಯೆ ಆಗಿದೆ. ನೆಕ್ಸ್ಟು ಈ ವ್ಯಕ್ತಿ ಏನು ಮಾಡ್ತಾನೆ, ಈ ರೈತ ಏನು ಮಾಡ್ತಾನೆ ಅಂತಂದರೆ, ನಾವು ಮಾಡ್ತಕ್ಕಂಥ ಬೆಳೆಯಿಂದ ಇದರಿಂದ ಏನೂ ಉಪಯೋಗ ಇಲ್ಲ, ನಾನು ಕೂಡ ವಾಣಿಜ್ಯ ಬೆಳೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅವನು ತೀರ್ಮಾನ ಮಾಡ್ತಕ್ಕಂಥದ್ದು. ಹಾಗೆ ನೀವುಗಳು ಏನು ಮಾಡಿ ಅಂತಂದರೆ, ಸರ್ಕಾರ ಮತ್ತು ಅಧಿಕಾರಿಗಳೇನಿದ್ದೀರಾ, ಇಲ್ಲ ಈ ಥರ ಆಗಿದೆ, ಇದಕ್ಕೆ ನಮ್ಮ ಕಡೆಯಿಂದ ಈ ಥರ ಏನಾದರೂ ಪರಿಹಾರ ಮಾಡಿಕೊಡ್ತೀವಿ ಅಂತಕ್ಕಂಥ ವಿಚಾರನ ರೈತರಿಗೆ ಮನದಟ್ಟು ಮಾಡಿಬಿಟ್ಟು ಅವ್ರಿಗೆ ಒಂದು ಸಮಾಧಾನ ಆಗೋ ಥರ ನೀವೇನಾದರೂ ಮಾಡಿದ್ದೀರಾ ಅಂತಂದರೆ, ನಾವು ದಿನನಿತ್ಯ ಉಪಯೋಗಿಸ್ತಕ್ಕಂಥ ತರಕಾರಿ, ಹಣ್ಣು, ಹಾಗೆ ರೇಷನ್ ಅಂತ ಏನು ಹೇಳ್ತೀವಿ ಅದನ್ನು ಬೆಳೀತಕ್ಕಂಥವ್ರು ಹೆಚ್ಚಾಗ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಮೂರುವರೆಯಿಂದ ನಾಲ್ಕು ಎಕರೆ ಬರುತ್ತೆ.
ಹಾಂ
ನಮ್ಮ ಇದು ಬಂದ್ಬಿಟ್ಟು ಇದರಲ್ಲಿ ಹೆಚ್ಚು ಕಮ್ಮಿ ಮೂವತ್ತು ಟನ್ನು ಲೆಕ್ಕಾಚಾರ ಒಂದು ಟಾರ್ಗೆಟ್ ಇಟ್ಟಿದ್ವಿ.
ಹಾಂ
ಆಗೋದು ಮೂವತ್ತು ಟನ್ ಆಗೋದು ಕಾಯಿ.
ಹ್ಞೂ
ಈ ಅದೇ ಸೇಲ್ಸಿಂಗ್ ಇಲ್ದೇ ನಾವು ಒಂದು ಕಾಯಿನ ಇದರಲ್ಲಿ ಕಿತ್ತು ಮಾರಾಟ ಮಾಡಿಲ್ಲ, ಒಂದು ಕಾಯಿನೂ ಕಿತ್ತಿಲ್ಲ.
ಒಂದು ಕಾಯಿನೂ ಕೇಳಿಲ್ಲ. ಹಾಂ
ಈ ಲಾಸ್ಟಿಗೆ ಈಗ ಕುರಿಯರಿಗೆ ಬಿಡೋಕೆ ಹೇಳಿದ್ದೀವಿ.
ಹ್ಞೂ ಹಾಂ
ಇದರೊಳಗೆ ಅಲ್ಲಿಗೂ ಯಾರಾದ್ರೂ ಕಿತ್ಕೊಂಡು ಹೋಗ್ರಿ ಅಂತ ಹೇಳಿದ್ದೀವಿ, ಯಾರೂ ಬರಲಿಲ್ಲ ಕೇಳೋದಕ್ಕೆ.
ಹಾಂ ಅವ್ರು ಈಗ ಯಾರಾದ್ರು ಬಂದರೂ ಫ್ರೀ ಕೊಟ್ಬಿಡ್ತೀರಾ?
ಫ್ರೀಯಾಗೆ ಕಿತ್ಕೊಂಡು ಹೋಗ್ರಿ, ಫ್ರೀ ಈಗ ಬಂದ್ರೆ ಕಿತ್ಕೊಂಡು ಹೋಗಲಿ ಫ್ರೀಯಾಗೆ, ನಾವೇನು ಅವ್ರನ್ನೇನು ಮಾಡಲ್ಲ.
ಹಾಂ ಹಾಂ
ಈಗ ಏನಪ್ಪ ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಬೇಕು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಮಗೆ.
ಹಾಂ ಹಾಂ
ಎಲ್ಲನ ಈಗ ಬೆಳೆಗೆಲ್ಲ ಇದೆಲ್ಲ ತೆಗಿಬೇಕಲ್ಲ, ತೆಗಿಯೋದಕ್ಕೆ ಬೇಕು ಅಷ್ಟೇ ಬೇಕಾಗುತ್ತೆ.
ಹ್ಞೂ
ಅದಕ್ಕೋಸ್ಕರ ಯಾರನ್ನ ಕಿತ್ಕೊಂಡು ಹೋಗ್ರಿ ಅಂತ ಹೇಳಿದ್ವಿ, ಯಾರೂ ಬರಲಿಲ್ಲ ಕಿತ್ಕೊಂಡು ಹೋಗೋದಕ್ಕೆ.
ಹ್ಞೂ ಹ್ಞೂ ಈಗ ಬಂದರೂ ಕೊಡ್ತೀರಾ ಒಟ್ಟಿಗೆ ಫ್ರೀ?
ಹ್ಞೂ ಈಗ ಬಂದರೆ ತಗೊಂಡೋಗ್ಲಿ.
ಹ್ಞೂ.
ಎಷ್ಟು ಆಗ್ಬೋದು ಅಂದಾಜು?
ಹೆಚ್ಚು ಕಮ್ಮಿ ಈಗಲೂ ಒಂದು ಆಲೆ ಒಂದು ಇಷ್ಟು ಆ ಭಾಗ ಇಷ್ಟೂ ಕುರಿ ಬಿಡಿಸಿ ಮೇಯಿಸಿದ್ದೀವಿ.
ಹ್ಞೂ.
ಈಗ ಈ ಭಾಗದಾಗ ಐತೆ. ಈಗಲೂ ಕಿತ್ತರೆ ಒಂದು ಹದಿನೈದು ಟನ್ ಲೆಕ್ಕಾಚಾರಕ್ಕೆ ಕಾಯಿ ಆಗುತ್ತೆ.
ಆಗುತ್ತಾ?
ಹ್ಞೂ, ಒಂದು ಹದಿನೈದು ಟನ್ ಆಗುತ್ತೆ ಕಾಯಿ.
ಹಾಂ.
ಇದು ನಾವು ಇದನ್ನು ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಇದನ್ನು ಮಿಸ್ಗೈಡ್ ಮಾಡಿರು.
ಹ್ಞೂ.
ಮಾರ್ಕೆಟಿಂಗ್ ಅದೇ ತ ಕೊಂಡ್ಕಮ ಅಂತ ಏ ರೈ ಇದೇನೇನು ಮಾಡಿರು ಅವರು ಮಿಸ್ಗೈಡ್ ಮಾಡಿರು.
ಹ್ಞೂ.
ಒಂದು ಸತಿ ಒಬ್ಬರು ಬರ್ತಾರೆ, ಗ್ರೀನ್ ಇರಬೇಕು ಅಂತಾರೆ, ಇನ್ನೊಬ್ರು ಬರುತ್ತೆ ಇಲ್ಲ ಹಣ್ಣಾಗಬೇಕು, ಈ ಥರ ಬೂದಿ ಬರಬೇಕು, ಈ ಥರ ಕಾಯಿ ಇರಬೇಕು ಅಂತಾರೆ.
ಹ್ಞೂ. ಹ್ಞೂ.
ಈಗೇನಾಗ್ಬಿಟ್ಟೈತೆ, ಎಲ್ಲ ಫುಲ್ ಈ ಥರ ಹಳದಿ ಆಗೈತೆ.
ಹ್ಞೂ. ಹ್ಞೂ.
ಈಗ ಹಳದಿ ಆಗಿರೋದ್ರಿಂದ ನಾ ಇಲ್ಲ ಫುಲ್ ಹಣ್ಣಾಗ್ಬಿಟ್ಟೈತಣ್ಣ, ಇದು ಸನ್ಬರ್ನು, ಇದು ಸೇಲ್ ಆಗಲ್ಲ, ಇದು ಬೇಡ ನಮಗೆ, ಕಾಯಿ ಚೆನ್ನಾಗಿಲ್ಲ ಅಂತ ಈಗ ಹೇಳ್ತಾರೆ.
ಹ್ಞೂ. ಹ್ಞೂ.
ಇದಕ್ಕೆ ಮುಂಚೆ ಹೇಳ್ತಾ ಗ್ರೀನ್ ಇರೋ ಕಾಯಿ ಕೀಳಲ್ಲ ನಾವು ಅಂತ ಅವ್ರು ಹೇಳೋರು.
ಹ್ಞೂ.
ಹಿಂಗಾಗ್ಬಿಟ್ಟು ನಾವು ಸುಮಾರು ಈ ಕುಂಬಳಕಾಯಿ ಹಾಕಿದ ಮೇಲೆ ಈ ತಿಂಗಳಲ್ಲಿ ಇಪ್ಪತ್ತರಿಂದ ಮೂವತ್ತು ಜನ ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಹ್ಞೂ.
ಸೇಲ್ಸು ಮಾಡೋರ್ನು, ರೈತರು ಬೆಳೆದಿರೋ ಅಂಥ ರೈತರು ಎಲ್ಲರನ್ನೂ.
ಹ್ಞೂ.
ಅದೇ ಯಾರೂ ಆಯಿತು ಕರ್ಕೊಂಬರ್ತೀನಿ ಅಂತಾರೆ, ತಿರುಗಿ ದಿನ ಕೇಳಿದ್ರೆ ಇಲ್ಲ ಅಣ್ಣ ಬರಲಿಲ್ಲ ಅಂತಾರೆ. ಈ ಥರ ಆಗೋಗ್ಬಿಟ್ಟು ವೇಸ್ಟ್ ಆಗೋಯ್ತು. ಇದು ಇದಾಗೈತೆ ಎಲ್ಲ ಈಗ ಹಣ್ಣೆಲ್ಲ.
ಈಗ ಆಲ್ರೆಡಿ ಹಣ್ಣು ಇದಾವಲ್ಲ ಇವಾಗ?
ಹಾಂ, ಹಣ್ಣಿದೆ ಆ್ಯಕ್ಚುಲಿ.
ಹಾಂ.
ಅದೇ ನಮ್ಗೆ ಯಾವಾಗ ರೇಟ್ ಇಲ್ದಂಗೆ ಆಯಿತೋ ಅದಕ್ಕೆ ಬಿಡ್ಸೋಕೆ ಹೋಗಿಲ್ಲ, ವೇಸ್ಟಾಗಿ ಎಲ್ಲ ಹಿಂಗೆ ಗಿಡದಲ್ಲೇ ಬಿಟ್ಟಿದ್ದೀವಿ.
ಹಾಂ. ಹಾಂ. ಹಾಂ.
ಈ
ಮತ್ತು ಇಷ್ಟೊಂದು ಹಣ್ಣಿದಾವೆ, ಕುರಿ ಏನಾದರೂ ಕುರಿಗೆ ಕುರಿ
ಅದೇ ಅದೇ ಕುರಿನೇ ಲಾಸ್ಟು, ಇನ್ನೇನು ಮಾಡೋದಕ್ಕೆ ಬರೋಲ್ಲ.
ಹಾಂ.
ಅವ್ರನ್ನೂ ಕೇನು ಕೇಳಿದ್ರೆ ಅವರು ಏನೂ ಕೊಡಲ್ಲ, ಮೇವು ಇದೆ ಅಪ್ಪ ಬೇಡ ಅಂತಾರೆ ಕುರಿಯರ.
ಹ್ಞೂ.
ಏನಾದರೂ ಒಂದು ಸ್ವಲ್ಪ ಇದು ಮಾಡಿರಿ ಅಂದರೆ ಇಲ್ಲ ಮೇವು ಐತೆ ಏನು ಬೇಡ.
ಹ್ಞೂ. ಇದು ಟೊಮೊಟೊ ಎಷ್ಟು ಎಕರೆಗೆ ಐತೆ?
ಟೊಮಾಟೊ ಒಂದೂವರೆ ಎಕರೆಗೆ ಐತೆ ಸರ್.
ಕರೆಕ್ಟಾಗಿ ಒಂದು ಮ್ಯಾಕ್ಸಿಮಮ್ ರೇಟ್ ಬಂದರೆ ಎಷ್ಟು ನಿಮಗೆ ಆದಾಯ ಬರೋದು?
ಒಂದು ಆರರಿಂದ ಎಂಟು ಲಕ್ಷ, ಒಂದು ಮುನ್ನೂರು ರೂಪಾಯಿ ರೇಟ್ ಸಿಕ್ಕಿದ್ರು ಒಂದು ಕ್ರೇಟ್ಗೆ ಒಂದು ಆರರಿಂದ ಎಂಟು ಲಕ್ಷ ಇದಿತ್ತು.
ಹಾಂ. ಕನಿಷ್ಠ ಅಂದರು
ಕನಿಷ್ಠ ಅಂದ್ರೆ ಒಂದು ನಾಲ್ಕು ಲಕ್ಷ ರೂಪಾಯಿ ಹತ್ರನೂ ರೀಚ್ ಆಗೋದು.
ಸಿಗೋದು.
ಹ್ಞೂ, ಇಲ್ಲ ಇಲ್ಲ, ನಾವೊಂದು ಮಿನಿಮಮ್ ಈಗಲೂ ಇಷ್ಟು ಗಿಡದಲ್ಲಿ ಐನೂರು ಕ್ರೇಟ್ ಹಣ್ಣು ಕಿತ್ತಿದ್ದೀವಿ.
ಈಗೇನು ತಗೊಳ್ಳೇ ಇಲ್ಲ ಯಾರು? ಹಾಂ. ಹಾಂ. ಹ್ಞೂ.
ಐನೂರು ಕ್ರೇಟ್ ಹಣ್ಣು ಕಿತ್ತಿರೋದ್ರಲ್ಲಿ ಆ ಹೋಗೋ ಬಾಡಿಗೆ, ಇಲ್ಲಿ ಬಿಡಿಸಿರೋ ಅಂಥ ಕೂಲಿಯರ್ದು ಎಲ್ಲ ಲೆಕ್ಕ ಹಾಕಿದ್ರೆ ಐದು ಸಾವಿರ ರೂಪಾಯಿ ಮೇಲೆ ಬಂದ್ಬಿಟ್ಟೈತೆ.
ಹ್ಞೂ. ಹ್ಞೂ. ಹ್ಞೂ.
ಅದರಿಂದನ ನಾವು <laughs> ಬಿಡ್ಸೋಕೆ ಹೋಗಿಲ್ಲ, ಬಿಡ್ಸೋಕ್ಕೆ ಹೋಗಿಲ್ಲ.
ಬಿಡ್ಸೋಕ್ಕೆ ಹೋಗಿಲ್ಲ, ಕಂಪ್ಲೀಟ್ ಇದ್ರಾಗೆ ಬಿಟ್ಬಿಟ್ಟಿದ್ದೀರ.
ಇದ್ರಾಗೆ ಗಿಡದಲ್ಲೇ ಬಿಟ್ಬಿಟ್ಟಿದ್ದೀವಿ.
ಹಾಂ.
ಈ ಪೂರ್ತಿ ಕಲರ್ ಬಂದ್ಬಿಟ್ಟಿದೆ.
ಹ್ಞೂ.
ಕಲರ್ ಇದ್ದಾಗ ಕೇಳಿದ್ರೆ ಇಲ್ಲ ಫುಲ್ ಕಲರ್ ಬಂದಿದೆ ಅಂತಾರೆ, ಗ್ರೀನ್ ಇದ್ದಾಗ ಒಂದು ಸ್ವಲ್ಪ ಬಂದಿದೆ ಇನ್ನೂ ಕಾಯಿ ಅಂತ ಹೇಳ್ತಾರೆ.
ಹ್ಞೂ.
ಮತ್ತೆ ಮಾರ್ಕೆಟಿಂಗು ಅದೇ ಸಮಸ್ಯೆನೇ ನಮಗೆ, ಅದು ಕರೆಕ್ಟಾಗಿ ಗೊತ್ತಾಗ್ತಿಲ್ಲ.
ಹ್ಞೂ.
ಮಾರ್ಕೆಟಿಂಗ್ ಮಾಡೋರು ಕರೆಕ್ಟಾಗಿ ಇವು ಕೊಂಡ್ಕೊಳ್ಳೋರು ಬಂದವರು ಅವರು ಕರೆಕ್ಟಾಗಿ ಮಾಹಿತಿ ಕೊಡೋಲ್ಲ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.